ಜವಾನ್. ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಏನಪ್ಪಾ ಅಂತಂದ್ರ ಈ ಸದ್ಯಕ್ಕೆ ಹೆಂಗ ಪರಿಸ್ಥಿತಿ ನಡೆದೈತಿ ಎಲ್ಲರಿಗೂ ಗೊತ್ತದ. ಈಗ ಹಿಂಗ ಆಗಬಾರ್ದು ಅಂದ್ರ ಫ್ಯಾಕ್ಟ್ರಿ ಅವರೆಲ್ಲ ಎಚ್ಚೆತ್ಕೊಳ್ಬೇಕು. ಇವತ್ತೆಲ್ಲರ ಜರ್ಕರ್ ಕಾರ್ಖಾನೆದವ್ರು ಎಲ್ಲಾರು ಎಲ್ಲಾರ ಗಪ್ ಕೂತ್ರಿ, ನಿಮ್ಮ ಪರಿಸ್ಥಿತಿ ಮುಂದೆ ಬಿಗಡಾಸ್ತದ ಬಾಳ. ಯಾಕಂದ್ರ ಬರೇ ನಮ್ಮ ಎಲ್ಲಾ ರೈತರುಗಳ ಪಟ್ಟಿ ಹಾಕಿ ಎಲ್ಲಾರ ಫ್ಯಾಕ್ಟ್ರಿ ಕಟ್ರ ಅಂದ್ರ ನಿಮ್ಮದು ಇದ್ರ ಉಳಿ ಉಳಿಯಂಗಿಲ್ಲ, ನಿಮ್ಮ ಯಾವ ಫ್ಯಾಕ್ಟ್ರಿ ಚಾಲು ಆಗಂಗಿಲ್ಲ, ಏನಿಲ್ಲ ಜಂಗ್ ಹತ್ತಾವು. ನಮ್ಮ ಎಲ್ಲಾ ರೈತರು ಎಲ್ಲಾರ ಪಟ್ಟಿ ಹಾಕಿ ಫ್ಯಾಕ್ಟ್ರಿ ಕಟ್ರ, ಯಾರು ಫ್ಯಾಕ್ಟ್ರಿ ಕಟ್ರ ಯಾರು ಯಾರು ಜನ್ಮ ಮಾಡಕ್ ಉಳಿಯಂಗಿಲ್ಲ ನೀವು. ಹಾ,
ಅಣ್ಣಗಳು ಇಲ್ಲಿ ಪಟ್ಟಿ ಅಂದ್ಕೂಡ್ಲೆ ನೆನಪಾತು, ನಮ್ಮ ಸ್ವಲ್ಪ ಮರ್ತಿದ್ ನಾಲ್ಕು ದಿವಸ ಅಲ್ಲೇದಾನೆ. ಊಟ ಸಲುವಾಗಿ ಒಬ್ಬೊಬ್ರು ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ ಕೊಟ್ಟು ಹೊಂಟಾರ. ಅನ್ನ ಹಾಕೋ ಕೈ ರೀ ಇದು, ಅನ್ನ ಹಾಕೋ ಕೈ. ಯಾವ ಒಬ್ಬ M L A M L A ಕೊಟ್ಟು ಹೋಗ್ಲಿಲ್ಲ. ನಿನ್ನೆ ಎಲ್ಲಾರು ಬಂದ್ ಹೋದ್ರಲ್ಲಿ ಮಾತಾಡಿ, ಬರೀ ಮಾತಾಡಿ ಹೋದ್ರ. ಇವ್ರೇನ್ ಅನ್ನ ಹೇಳಿಲ್ಲ, ಆಗ ನೆನಪಾತ್ ನನಗ. ಎಲ್ಲಾರು ಪಟ್ಟಿ ಹಾಕಿ ಒಂದು ಫ್ಯಾಕ್ಟ್ರಿ, ಎರಡು ಫ್ಯಾಕ್ಟ್ರಿ ಕಟ್ಟಿದ ತಿಳ್ಕೊರಿ ನೀವು. ಇವ್ರಿಗೆ ಯಾಕೆ ಅನ್ನ ಐತ್ರಿ? ಇದ್ದದ ಫ್ಯಾಕ್ಟ್ರಿನ ಇಲ್ಲಿ ನೋಡ್ರಿ, ನಮ್ಮ ರೈತರ ಫ್ಯಾಕ್ಟ್ರಿಗಳು ಇದು ಕೃಷ್ಣ ಸರ್ಕಾರ ಕಾರ್ಖಾನೆ ರೈತರದ, ಅದನ್ನೆಲ್ಲ ತಾವು ಬಡ್ಕೊಂಡ್ ಕೂತಾರ. ಅಲ್ಲಿ ಮ್ಯಾಲ ಮಲಪ್ರಭಾ ಇದ್ರ ಸಕ್ಕರೆ ಕಾರ್ಖಾನೆ ಯಾರ್ದದ? ರೈತರದ. ಅದನ್ನ ರೈತರ ಕೈಯಾಗ ಕೊಡುವಾರ ಕಸ್ಕೊಳಕತ್ತಾರ, ತಾವು ತಿನ್ಬೇಕಾಗೈತ್ಲೆ. ನಾ ಮತ್ ಮುಂದುವರ್ಸರ್.
ಕಾರ್ಖಾನೆದಾಗೂ ಕೆಲಸ ಕೊಡ್ಬೋದು ನಾವ. ಹಾ, ಅದಕ್ಕೆ ಏನ್ ಮಾಡ್ರಿ, ಈಗೇನ್ ಐದ್ ಸಾವಿರ ಹತ್ ಸಾವಿರ ಪಟ್ಟಿ ಕೊಟ್ಟು ಊಟ ಹಾಕತ್ತಾರ ನಮ್ ರೈತರ. ಬರೇ ಒಬ್ಬೊಬ್ರು ಹತ್ತತ್ ಸಾವಿರ ಕೊಟ್ರೆ ಎಷ್ಟು ಕೋಟಿದಾರ ನಮ್ ರೈತರ. ಹಾ, ಇವತ್ ಅದಕ್ಕ ಬದಲಾಗ್ರಿ. ನಮ್ಮ ಕಾರ್ಖಾನೆಗಳದ ಮಾಲಕರು ಏನದಾರಿ, ಬದಲಾವಣೆ ಮಾಡ್ರಿ, ನಿಮ್ಮ ಮನಸ್ಸು ಬದಲಾಸ್ಕೊರಿ. ಏನ್ ಮಾಡ್ರಿ?